ಬೇಕೇ ಬೇಕು, ಬೇಕೇ ಬೇಕು. ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಸಂಘಕ್ಕೆ, ಹಾಸ್ಟೆಲ್ ಹೊರಗುತ್ತಿಗೆ ನೌಕರರ ಹೋರಾಟಕ್ಕೆ. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಹಾಸ್ಟೆಲ್ ಹೊರಗುತ್ತಿಗೆ ನೌಕರರನ್ನ ಈಡೇರಿಸದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ದಯಮಾಡಿ ಹಾಸ್ಟೆಲ್ ಹೊರಗುತ್ತಿಗೆ ನೌಕರರು ಆ ಕಡೆ ಈ ಕಡೆ ಹೋಗ್ತಾ ಇದ್ದೀರಿ.
ಈಗಾಗಲೇ ವಿಧಾನಸಭೆಯ ಅಧಿವೇಶನದಲ್ಲಿ ನಮ್ಮ ಬಗ್ಗೆ ಒಂದಿಷ್ಟು ಚರ್ಚೆಗಳನ್ನು ಕೆಲವು ಮಿನಿಸ್ಟರ್ಗಳು ಮತ್ತು ಎಮ್ ಎಲ್ ಎಗಳು ಈಗಾಗಲೇ ಮಾತಾಡಿದ್ದಾರೆ.
ಇವತ್ತು ಅವರು ಇವತ್ತು ಕಾಯಕವೇ ಕೈಲಾಸ ಅಂದ್ರೆ ನಾವು ಕಾಯಕ ಮಾಡತ್ತೀವಿ. ಕೈಲಾಸ ನಾವ್ ಏನ್ ಮಾಡತ್ತೀವಿ, ಕಾಯಕ ಮಾಡಿ ಮನೆಗೆಲ್ಲ ಉಪವಾಸ ಬೀಳತ್ತೀವಿ.
ಸರ್ಕಾರದ ಗಮನಕ್ಕೆ ಈಗಾಗಲೇ ನಾವು ಸೆಳೆದಿದ್ದೀವಿ.
ಆರಾರು ತಿಂಗಳ ಪಗಾರ ಇಲ್ಲ. ಈ ತಾಯಿಗಂಡ್ರು ಕಾಯಕ ಮಾಡಿದವ್ರಿಗೆ ಇವ್ರು ನೋಡ್ಲತ್ತಾರ, ಕಾಯಕವೇ ಕೈಲಾಸ ನಾವು ಅದೇ ಮಾಡತ್ತೀವಿ.
ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಹೋರಾಟಗಳಾಗಿದ್ದಾವೆ. ಎಮ್ ಎಲ್ ಎ ಮಿನಿಸ್ಟರ್ಗಳಿಗೆ ಈಗಾಗಲೇ ಮನವಿ ಪತ್ರಗಳನ್ನು ಕೊಟ್ಟಿದ್ದೀವಿ.
ಹಾಸ್ಟೆಲ್ ರೊಟ್ಟಿ ಅನ್ನ ಚಪಾತಿ ದಿನ ಅದೇ ಮಾಡ್ಲತ್ತಿದೆವು.
ನಮ್ಮದು ಭಾಳ ಪ್ರಮುಖವಾದಂಥ ಬೇಡಿಕೆ ಏನು ಅಂತಂದರೆ, ಈಗಿರುವಂಥ ಏನು ಹಾಸ್ಟೆಲ್ ವರ್ಕ್ ಹೊರಗುತ್ತಿಗೆ ನೌಕರದಾರಲ್ಲ, ಅವ್ರನ್ನ ಕಾಯಂ ಮಾಡಬೇಕು.
ಆದ್ರೆ ನಮಗ್ ಕೈಲಾಸ ಎಲ್ಲಿ ಸಿಗ್ಲತ್ತದ? ಈ ತಡ್ರಿ ಒಳಕ್ ಬಂದು ಮಲ ಹೊಡೆದು ಕೈಲಾಸ ನೋಡ್ಲತ್ತ.
ಕಾಯಂ ಮಾಡೋಕ್ಕಾಗದೇ ಇದ್ದರೂ ಕೂಡ ಅವರಿಗೆ ಕೆಲಸದ ಭದ್ರತೆಯನ್ನು ಕೊಡಬೇಕು.
ಅದಕ್ಕೆ ಎಲ್ಲನೂ ಮಾತಾಡಮಿ, ನೀವು ಯಾರು ಭಯ ಪಡಬೇಕಾಗಿಲ್ಲ.
ಅವರ ವಯೋ ನಿವೃತ್ತಿ ಆಗೋವರೆಗೆ ಕೂಡ ಅವರಿಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡಬಾರ್ದು ಅನ್ನುವಂಥದ್ದು ಭಾಳ ಪ್ರಮುಖವಾದಂಥ ನಮ್ಮ ಬೇಡಿಕೆ.
ಇವತ್ತೇನು ಈ ಕಿತ್ತು ಹತ್ತದ, ಇದು ನಿಮ್ದೆಲ್ಲ ಹುಮ್ಮಸ್ ಬಂದದ, ಇದೇ ಹುಮ್ಮಸ್ ಹಿಂಗೆ ಇರಲಿ. ನೀವು ಕರೀರಿ, ನೀವು ಬೆನ್ನ ಹತ್ತಿರಿ, ನಾವು ಬರ್ಲಕ್ಕ ತಯಾರಿದ್ದೀವಿ.
ಇನ್ನೊಂದು ಪ್ರಮುಖವಾದಂಥ ಬೇಡಿಕೆ, ಈಗ ಏಜೆನ್ಸಿಗಳ ಮುಖಾಂತರ ಏನು ನಮಗೆ ಸಂಬಳ ಕೊಡ್ತಾ ಇದ್ದಾರೆ, ಈ ಸಂಬಳವನ್ನು ಏಜೆನ್ಸಿಗಳ ಮುಖಾಂತರ ನೀವು ಕೊಡೋದು ಬೇಡ.
ಎಲ್ಲೂ ಇರಲ್ಲ, ನಾವು ಬರಲ್ಲ ಅಂತಿಲ್ಲ. ಎಲ್ಲ ಜಿಲ್ಲೆಗೆ ಡೇಟ್ ಕೊಟ್ಟು ಬರ್ತೀವಿ. ಹೋರಾಟ ಸಂಘಟನೆ ಅಲ್ಲೂ ಮಾಡಾಮಿ.
ಯಾಕಂದರೆ ಶೇಕಡ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟು ಸರ್ಕಾರ ಕೊಡೋ ಸಂಬಳದಲ್ಲಿ ಅವ್ರು ಮುರ್ಕೊಳ್ತಾರೆ.
ಯಾವ ನಿಮ್ಮ ವಾರ್ಡ ನಿಮ್ಗೆ ತೆಗ್ಯಾವಣ ಅವನಿಗೂ ಮಾತಾಡಮಿ, ನಿಮ್ಮ ಪ್ರಿನ್ಸಿಪಾಲ್ಗೆ ಮಾತಾಡಮಿ, ಎಲ್ಲರಿಗೆ ಮಾತಾಡಮ್.
ಹಂಗಾಗಿ ಸರ್ಕಾರನೇ ನೇರವಾಗಿ ನಮಗೆ ಸಂಬಳ ಪಾವತಿ ಮಾಡಬೇಕು ಅನ್ನೋಂಥದ್ದು ನಮ್ಮ ಎರಡನೇ ಬೇಡಿಕೆ ಆಗಿದೆ.
ಮಾತಾಡೇ ಹೋರಾಟ ಕಿತ್ತು ಹತ್ತಿ ಬಿಡಮ್ ಅಲ್ಲೂ.
ಮೂರನೇ ಬೇಡಿಕೆ, ಈಗಾಗಲೇ ಏಳನೇ ವೇತನ ಆಯೋಗದ ಪ್ರಕಾರ ಸುಮಾರು ರಾಜ್ಯ ಸರ್ಕಾರಿ ನೌಕರದಾರರಿಗೆ ಇಪ್ಪತ್ತೇಳು ಪ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟು ಇವತ್ತೆಲ್ಲ ಅವ್ರ ಸಂಬಳವನ್ನು ಹೆಚ್ಚಳ ಮಾಡಿದ್ದಾರೆ.
ಅದು ಕಿತ್ತು ಹತ್ತಿದೇವಲ್ಲ, ಅವಾಗ ಇವ್ರು ಸೀದಾ ಆಗೋದು. ಅದಕ್ಕೆ ಇವತ್ತ ಈಗ ಇನ್ನ ಅಧಿಕಾರಿಗಳು ಬರ್ತಾರ, ಮುಗಿತದಂತ ಯಾರು ನೀವು ತಿಳಿಬೇಡ್ರಿ.
ಆದರೆ ಹೊರಗುತ್ತಿಗೆ ನೌಕರರ ಬಗ್ಗೆ ಅಲ್ಲಿ ಎಲ್ಲಿ ಕೂಡ ಕಾಳಜಿಯನ್ನು ವಹಿಸಿಲ್ಲ.
ನೋಡಮ್ ಅವ್ರು ಬರತನ. ಆ ಹೆಣ್ಮಗಳನ್ನೂ ಬರ್ಬೇಕು, ಆಕಿ ರಾಕ್ಷಸಿ ಹೇಳದ್ನಲ್ಲ ಆಕಿನೂ ಬರ್ಬೇಕಿಲ್ಲಿ, ಬಂದ್ ಆಕಿ ಮಾತಾಡ್ಬೇಕು.
ಹಂಗಾಗಿ ನಾವೇನು ಹೇಳ್ತಾ ಇದ್ದೀವಿ ಅಂತಂದರೆ, ಇವತ್ತಿನ ಹೊರಗುತ್ತಿಗೆ ನೌಕರದಾರರಿಗೆ ಕನಿಷ್ಠ ಮೂವತ್ತೊಂದು ಸಾವಿರ ರೂಪಾಯಿ ತಿಂಗಳಿಗೆ ನೀವು ವೇತನವನ್ನು ನಿಗದಿ ಮಾಡಬೇಕು ಅನ್ನೋಂಥ ನಾವು ಒತ್ತಾಯವನ್ನು ನಾವೀಗ ಮಾಡ್ತಾ ಇದ್ದೀವಿ.
ಅದಕ್ಕ ಈ ಒಂದು ಹೋರಾಟ ನೀವು ಜರ ಸತ್ಯ ಕೂಡ್ರಿ, ಕುಂತ್ರೆ ಇದು ಜಯ ಸಿಗೋದು. ನಾ ಮೊದಲು ಹೇಳಿನಿ, ನಮ್ಮ ಹೋರಾಟಕ್ಕೆ ಒಂದೇ ಒಂದು ಕ್ಯಾನ್ಸರ್ ಬ್ಯಾನಿ ಅಂದ್ರೆ ಹೋತಿ ನಮ್ಮ ಹೋತಿನ ಅಂದೆ ಅಂದ್ರೆ ಮುಗೀತು.
ಈ ಥರದ ಬೇಡಿಕೆಗಳು ಏನಿದ್ದಾವೆ, ಇದು ಇವತ್ತಿನ ಬೇಡಿಕೆಗಳಲ್ಲ. ಹಲವಾರು ವರ್ಷಗಳಿಂದ ರಾಜ್ಯ ಸರ್ಕಾರಕ್ಕೆ ಗಮನ ಸೆಳೆಯೋದಕ್ಕೋಸ್ಕರ ನಾವು ಹೋರಾಟ ಮಾಡ್ಕೊತಾ ಬರ್ತಾ ಇದ್ದೀವಿ.
ಹತ್ತು ನಮಗೆ ಬ್ಯಾನಿ ಅನ್ಬೇಕು ಕ್ಯಾನ್ಸರ್.
ಆದರೆ ಸರ್ಕಾರ ಏನು ಹೇಳಿದ್ರೆ ಇದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ ಅನ್ನೋಂಥದ್ದು ನಮಗೆ ಕಣ್ಣಿಗೆ ಕಾಣ್ತಾ ಇದೆ.
ಕ್ಯಾನ್ಸರ್ ಇದ್ದ ಉಜ್ಜುಳಾಗಲ್ಲ, ಹಂಗ ನಮ್ಮ ಹೋರಾಟನೂ ಉಜ್ಜುಳಾಗಲ್ಲ.
ನಾವು ಸಿಬ್ಬಂದಿಯನ್ನು ಹೆಚ್ಚು ಮಾಡಬೇಕು ಅಂತಂದೇಳಿ ಹೋರಾಟ ಮಾಡಿದರೆ ಸಿಬ್ಬಂದಿಯನ್ನು ಕಡಿಮೆ ಮಾಡುವಂಥ ಪ್ರಯತ್ನ ಇವತ್ತು ಸರ್ಕಾರದಲ್ಲಿ ನಡೆದಿದೆ.
ಹೋತಿನಂತ ಯಾರ ಬಾಯಿಗೆ ಬರಬೇಡ್ದು, ಕೂಡ್ತೀನಿ ಅನ್ನೋನಿ. ಕೂಡ್ತೀನಿ ಅಂದ್ರೆ ಮುಗೀತು. ನಿನ್ ಬೇಡಿಕೆ ಬರೋಬ್ಬರೇ ಅವ ಅಲ್ಲ, ವಿಧಾನಸೌಧಾಗಿದ್ದವಲ್ಲ, ಜಿಲ್ಲೆದಾಗಿದ್ದವನು ಬರ್ಬೇಕಾಗ್ತದೆ.
ನೂರು ಒಂದು ನೂರು ವಿದ್ಯಾರ್ಥಿಗಳಿಗೆ ಐದು ಜನ ಸಿಬ್ಬಂದಿ ಇರಬೇಕು ಅಂತಂದೇಳಿ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಗಳು ಮೊದಲು ನಿಗದಿ ಮಾಡಿದ್ವು.
ನೀ ಕೂಡ್ತೀನಂತ ಪಟ್ಟಿ ಹಿಡಿದ ಜಿಲ್ಲೆಯವನು ಬರ್ಬೇಕಾಗ್ತದ.
ಈಗ ಆ ಸಿಬ್ಬಂದಿಯನ್ನು ನಾಲ್ಕಕ್ಕೆ ಅವರು ಇಳಿಸಿದ್ದಾರೆ.
ಅದಕ್ಕ ಹೋತಿನ ಬಿಟ್ಟು ಕೂಡ್ತೀನ ಮಾಡೋ ನಿಮ್ ಬಾಯಿಗೆ ಬರ್ಲಿ, ಸಿದ್ಧ ಮಾಡ್ರಿ.
ನಾವೇನು ಹೇಳ್ತಾ ಇದ್ದೀವಿ, ಸಿಬ್ಬಂದಿಯನ್ನು ಹೆಚ್ಚು ಮಾಡಿರಿ. ಯಾಕಂದರೆ ಹೆಚ್ಚಿನ ಸವಲತ್ತುಗಳು ನಮ್ಮ ಮಕ್ಕಳಿಗೆ ನಾವು ಕೊಡಬೇಕಾಗಿರೋದ್ರಿಂದ, ಆ ಮಕ್ಕಳ ಆರೋಗ್ಯ ಮತ್ತು ಅವರ ಶುಚಿತ್ವವನ್ನು ನಾವು ಕಾಪಾಡಬೇಕಾಗಿರೋದ್ರಿಂದ ಸಿಬ್ಬಂದಿ ಹೆಚ್ಚು ಮಾಡಬೇಕು ಅಂತ ನಾವು ಕೇಳ್ತಾ ಇದ್ರೆ, ರಾಜ್ಯ ಸರ್ಕಾರ ಇವತ್ತಿನ ಅದು ಕಡಿಮೆ ಮಾಡಿದೆ.
ಅದು ಏನಾಗ್ತದ ಆಗಲಿ. ಈಗ ನಮ್ಮಲ್ಲಿ ಹುಡುಗರು ಹತ್ತಾರ, ಒಳ್ಳ ತಲೆ ಇಟ್ಟ ಮ್ಯಾಗ ಒಣಕಿ ಪೆಟ್ಟಿಗೆ ಅಂದ್ರೆ ಹೆಂಗಪ್ಪ ಅಂತ ತಲೆನ ಕೊಟ್ಟಿನಿ. ಅವ ತೆಗಿತಾನ, ಇವ ತೆಗಿತಾನ, ಪ್ರಿನ್ಸಿಪಲ್ ಯಾರು ತೆಗಿಲಕ್ಕೆ ಅವ್ರ ಅಪ್ಪನ ಆಸ್ತಿ ಅದಲ್ಲಿ, ಅವ್ರ ಅಪ್ಪನ ಆಸ್ತಿಗೆ ನಾವು ತಿಲ್ಲತ್ತೀವು.
ಆ ಆದೇಶವನ್ನು ಈಗಾಗಲೇ ಜಾರಿ ಮಾಡ್ತಾ ಇದೆ. ಇದರಿಂದ ಈಗಾಗಲೇ ಸಾವಿರಾರು ಜನ ಇವತ್ತು ಹಾಸ್ಟೆಲ್ ಹೊರಗುತ್ತಿಗೆ ನೌಕರದಾರರು ಕೆಲಸ ಕಳ್ಕೊಳ್ತಾ ಇದ್ದಾರೆ.
ಏನೂ ಆಗಲ್ಲ.
ಒಂದು ಕಡೆ ರಾಜ್ಯ ಸರ್ಕಾರ ಇವತ್ತೆಲ್ಲ ನಮ್ಮ ಮಹಿಳೆಯರ ಬಗ್ಗೆ ಭಾರಿ ಕಾಳಜಿಯನ್ನು ವಹಿಸಿದಿರಿ ಅಂತ ಹೇಳುತ್ತೆ.
ಸುಮ್ಮನೆ ನಿಮ್ಗೆ ಭಯ ಹುಟ್ಟಿಸಿ ನಿಮಗೆಲ್ಲ ಅಂಜಿಸಿ ಲೂಟ್ ಮಾಡತ್ತಾರ.
ಅದೇ ಸಂದರ್ಭದಲ್ಲಿ ಇವತ್ತಲ್ಲೇನು ಮಹಿಳೆಯರನ್ನ ಕೆಲಸದಿಂದ ಕಿತ್ತೆ ಹಾಕುವಂಥ ಪ್ರಯತ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ.
ಅದಕ್ಕೆ ನೀವೆಲ್ಲ ಅಂಜಬಾರ್ದು, ಧೈರ್ಯದಿಂದಿರ್ರಿ. ಈ ಹೋರಾಟ ಏನು ಹತ್ತವೀಗ, ಈ ಹೋರಾಟ ಬಹಳ ಮುಂದಕ್ಕೆ ಒಯ್ಯಮ್, ಮುಂದಕ್ಕೆ ಒಯ್ಯಮ್.
ಇದನ್ನು ನಾವು ಗಂಭೀರವಾಗಿ ಪರಿಗಣಿಸ್ತಾ ಇದ್ದೀವಿ. ರಾಜ್ಯ ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ನೀವು ಹೇಳೋದೊಂದು ಮಾಡೋದೊಂದು, ನೀವು ಕಾನೂನು ತರೋದು ಒಂದು, ನೀವು ಜಾರಿ ಮಾಡೋದೊಂದು ಅನ್ನೋಂಥದ್ದನ್ನ ನಾವು ಸರ್ಕಾರದ ಗಮನಕ್ಕೆ ಈಗಾಗಲೇ ಸೆಳೆಯೋದಕ್ಕೆ ಪ್ರಯತ್ನ ಮಾಡೀವಿ.
ಇನ್ನ ನಾವು ಭಾಳ ಕಡೆ ಬರ್ಲಕ್ಕಾಗಿಲ್ಲ, ನಾವು ಹೇಳಿಲ್ಲ, ನಮ್ಮನ್ನು ತಪ್ಪದ. ಬೇರೆ ಬೇರೆ ಜಿಲ್ಲೆ ಹೋದ್ರೆ ಭಾಳ ಆಗ್ತಿತ್ತು. ಆದ್ರೆ ಕಲಬುರ್ಗಿ ಪೂರಾ ಒಂದ್ ಕಡೆ ದಡಿಗೆ ಹತ್ತ ಮತ್ತೆ ನಾ ಬೆನ್ನ ಹತ್ತಿ ನಿಮ್ ಕಡೆ ಎಲ್ಲ ಬರ್ಲಕ್ಕಾಗಿಲ್ಲ, ಖಾಲಿ ಎರಡೇ ಜಿಲ್ಲಾಕ್ ಹೋಗಿನಿ.
ಇದ್ರ ಬಗ್ಗೆ ಈಗಾಗಲೇ ಮೊನ್ನೆ ವಿಧಾನಸಭೆ ಅಧಿವೇಶನದಲ್ಲಿ ಕೂಡ ಕೆಲವು ಎಮ್ ಎಲ್ ಎಗಳು ಮಿನಿಸ್ಟರ್ಗಳಲ್ಲಿ ಮಾತಾಡಿದ್ದಾರೆ. ಆದರೆ ಮಾತಾಡಿದ್ದು ಮಾತುಗಳಾಗಿ ಉಳಿಬಾರ್ದು, ಆದರೆ ಜಾರಿ ಆಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಈಗ ಮುಂದೆ ಹಂಗಿಲ್ಲ, ರಾಜ್ಯದ ಸುಮಾರು ಹತ್ತು ಹದಿನೈದು ಜಿಲ್ಲೆವರೆಗೆ ಬರ್ತೀನಿ, ವಾರ ಗಟ್ಟಲೆ ಇರ್ತೀನಿ.
ಈ ಹೋರಾಟದಲ್ಲಿ ಸಂದರ್ಭದಲ್ಲಿ ನಾವೇನು ಬೇಡಿಕೆಗಳನ್ನು ಇಟ್ಟಿದ್ದೀವಿ, ನಮ್ಮ ಸಿಬ್ಬಂದಿ ಸಂಬಳ ಸಿಬ್ಬಂದಿಯನ್ನು ಹೆಚ್ಚಳ ಮಾಡಬೇಕು, ಆಮೇಲೆ ನಮ್ಮ
ನಿಮ್ದು ಯಾವ ಯಾವ ಪ್ರಿನ್ಸಿಪಾಲ್ ಯಾವ ಸಮಸ್ಯೆ ಏನದ ಪೂರಾ ಸ್ಟಡಿ ಮಾಡಿ ಅದು ಒಂದ್ ಕಡೆ
ಅದಕ್ಕಾಗಿ ಈ ಹೋರಾಟ ಶಾಂತ ರೀತಿಯಿಂದ ನೀವೆಲ್ಲ ಕೂಡ್ಬೇಕು.
ವೇತನ ಹೆಚ್ಚಳ ಮಾಡಬೇಕು, ಕೆಲಸದ ಭದ್ರತೆಯನ್ನು ಕೊಡಬೇಕು, ನೇರವಾಗಿ ಸರ್ಕಾರನೇ ವೇತನವನ್ನು ಪಾವತಿ ಮಾಡಬೇಕು ಅನ್ನೋಂಥ ಈ ನಮ್ಮ ಬೇಡಿಕೆ ಇದೆ.
ಈಗ ಟೈಮ್ ಆಗ್ಯದ, ಸ್ವಲ್ಪ ಊಟ ಗೀಟ ಮಾಡ್ರಿ ಬೇಕಾದ್ರ. ಏನು ಊಟ ಮಾಡಿ ರೆಸ್ಟ್ ಇಲ್ಲೇ ಕೂಡಮಿ, ಮಳಿ ಬರ್ಲಿ ಏನೇ ಬರ್ಲಿ ಬಿಟ್ಟು ಹೋಗಬಾರ್ದು, ಎಲ್ಲರೂ ಕಟ್ಟಿ ಹಿಡಿದು ಕೂಡಮ್ ಅಂತೇಳಿ ನಾನು ಮಾತು ಮುಗಿಸ್ತೇನೆ.
ಈ ಬೇಡಿಕೆಯನ್ನು ಗಂಭೀರವಾಗಿ ಸರ್ಕಾರ ಪರಿಗಣಿಸಬೇಕು ಅಂತಂದೇಳಿ ಇವತ್ತು ಸರ್ಕಾರ ಇವತ್ತು ನಮ್ಮನ್ನೆಲ್ಲ ಸುಮಾರು ಹದಿನಾರು ತಾಸು ಇವತ್ತು ಕೆಲಸ ಮಾಡಿಸ್ಕೊಳ್ತಾ ಇದೆ. ಸರ್ಕಾರದ ಕಾನೂನು ಏನು ಹೇಳುತ್ತೆ, ಎಂಟು ತಾಸು ಮಾತ್ರ ಕೆಲಸ ಮಾಡಬೇಕು ಅಂತ. ಆದರೆ ಹದಿನಾರು ತಾಸು ಇವತ್ತು ಸರ್ಕಾರ ಕೆಲಸ ಮಾಡಿಸ್ಕೊಳ್ತಾ ಇದೆ. ಇದರಿಂದ ಆರೋಗ್ಯ ಕೆಡ್ತಾ ಇದೆ, ಹಾಸ್ಟೆಲ್ ನೌಕರದಾರರ ಆರೋಗ್ಯ ಇವತ್ತು ಕೆಡ್ತಾ ಇದ್ರೆ ಇದಕ್ಕೆ ಯಾರು ಹೊಣೆ ಅಂತಂದು ಹೇಳಿದ್ರೆ ಹೊಣೆ ಯಾರು ಕೂಡ ಅದನ್ನು ಗಂಭೀರವಾಗಿ ಪರಿಗಣಿಸಿಲ್ಲ.
ಇಷ್ಟೊತ್ತು ಕೂಡ್ರಿ ಕೂಡ್ರಮ್ಮ ಕೂಡ್ರಮ್ಮ, ಊಟ ಈಗಲೇ ಇಲ್ಲ, ಇನ್ನೊಂದು ಅರ್ಧ ಗಂಟೆ. ಇನ್ನೊಬ್ರು ಜಂಬಾಯಿ ನಾಯ್ಕ ಮಾತಾಡ್ತಾರ, ಅದಾದ ನಂತರ ಊಟಕ್ಕೆ ಬಿಡೋಣ.
ಹಂಗಾಗಿ ಈ ಹೋರಾಟವನ್ನು ತೀವ್ರಗೊಳಿಸ್ತಾ ಇದ್ದೀವಿ.
ಯಾರೋ ಅಧಿಕಾರಿ ಬರೋರು ಇದಾರ ಊಟ ಟೈಮಲ್ಲಿ, ಕೂರಿ.
ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಈ ಸಗ ಹೋರಾಟವನ್ನು ವಿಸ್ತಾರ ಮಾಡೋದಕ್ಕೆ ಇವತ್ತು ಒಂದು ಹೋರಾಟವನ್ನು ನಾವು ಪ್ರಾರಂಭ ಮಾಡಿದ್ವಿ.
ಹಲೋ, ಆ ಕಡೆ ಈ ಕಡೆ ಯಾರು ಬರ್ರಿ. ಹಲೋ, ಬಾರಮ್ಮ ಈ ಕಡೆ.
ಯಾರ ನೇತೃತ್ವದಲ್ಲಿ ನಡೀತಾ ಇದೆ ಸರ್ ಇದು?
ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ಹೊರಗುತ್ತಿಗೆ ನೌಕರರ ಇದಿನ ಹೊರಗುತ್ತಿಗೆ ನೌಕರರ ಸಂಘಟನೆ ನೇತೃತ್ವದಲ್ಲಿ ನಡೀತಾ ಇದೆ.
ಹಾಸ್ಟೆಲ್ ನೌಕರ ಹೋರಾಟಕ್ಕೆ ಜಯವಾಗಲಿ. ನೇರವಾಗಿ ಇಲಾಖೆಯಿಂದಲೇ ವೇತನ ಕೊಡಲೇಬೇಕು.
ಇದಕ್ಕೆ ರಾಜ್ಯ ಗೌರವಾಧ್ಯಕ್ಷರಾಗಿ ನಿತ್ಯಾನಂದ ಸ್ವಾಮಿ ಇದ್ದಾರೆ, ಅಧ್ಯಕ್ಷರು ಎಂ ಪಿ ಎಲ್ ಇದ್ದಾರೆ, ಪ್ರಧಾನ ಕಾರ್ಯದರ್ಶಿ ಹನುಮೇಗೌಡರಿದ್ದಾರೆ, ನಾನು ರಾಜ್ಯ ಉಪಾಧ್ಯಕ್ಷ ಜಂಬಯ್ಯ ನಾಯಕ, ನಾನು ನೇತೃತ್ವವನ್ನು ವಹಿಸಿದ್ದೀನಿ.
ಇಷ್ಟು ಹೊತ್ತು ನಮ್ಮ ಅನಿರ್ದಿಷ್ಟ ಮುಷ್ಕರವನ್ನು ಉದ್ದೇಶಿಸಿ ಮಾತನಾಡಿದಂತ ನಮ್ಮ ಸಂಘದ ರಾಜ್ಯಾಧ್ಯಕ್ಷರಾದಂತ ಬಿ ಸಿ ಟಿ ಹೆಬ್ಬಳ್ಳಿ ಅವರಿಗೆ ತಮ್ಮೆಲ್ಲರ ಪರವಾಗಿ.